ಅವಕಾಶ ಕೊಡಿ ಅವಕಾಶ ಸರ್ ಒಂದ್ ಅವಕಾಶದ ಪತ್ರ ಕೇಳಬೇಕು ಅವರು ಕೇಳಿ ಕೇಳಿಸ್ಕೊಡಿ ಚುಚ್ಚೋಗಿ ಬಂದವ್ರೆ ಯಾಕೆ ಯಾವ ಹೇಳಿಲ್ಲ ತುಂಬ ಇರೋಜ್ ರಚ ಅಲ್ಲ ಇದು ಏನಪ್ಪ ನಾವು ಕಾನೂನು ಕಾನೂನು ಕೈ ತಗೊಳ್ಳೋದಕ್ಕಿಂತ ಮಾತಾಡುವುದಿಂತ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದೆ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಅದು ತಪ್ಪು ತಾನೆ ಸರ್ ಇವಾಗ ನಾವು ತಪ್ಪು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕಾಚಾರದಲ್ಲ ತಪ್ಪು ಅಂದ್ರೆ ನಮ್ಮ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಸರ್ ಕಟ್ಟ ಕಡೆ ವ್ಯಕ್ತಿಗಳು ಕೂಡ ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿ ಜೀವನ ಮಾಡಿರ್ತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈ ಕಣ್ಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನು ಕಾನೂನು ವ್ಯಾಪ್ತಿಯಲ್ಲಿ ಏನೇನು ನೋಡ್ಕೊಂಡು ಮಾಡ್ರಿ ಬಟ್ ಇಲ್ಲಿ ಸ್ಟೇಷನ್ ಅಲ್ಲಿ ಬಂದು ನೀವು ಆ ರೀತಿ ಮಾಡ್ತೀರಾ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಇಂದ ಈಚೆಗಡೆ ಸರ್ ಇದು ಅದು ಕೂಡ ಎಚ್ ಪಿ ಎಚ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತಿದೆ ನೋಡು ಅದೇನಿದು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಇದೇನ್ ಇದು ಕೊಡ್ತಿರೋ ಕಂಪ್ಲೇಂಟ್ ಅದ್ರ ಪಕ್ಕ ಕ್ರಮ ಜನಿಸಿದ್ದಾರೆ ಇದು ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನು ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ್ ಕೊಡ್ತಾ ಇದಾರೆ ದೂರ್ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಹಾ ಇಲ್ಲ ತಾನೆ ಸರ್ ಇಲ್ಲಿ ಡೈರೆಕ್ಟ್ ಆಗಿ ಟೇಸರ್ ಬಂದಿದ್ದೀರಲ್ಲ ನಿಮಗೆ ತಾನು ನಿಮ್ಗೆ ಚೆನ್ನಾಗ್ ಗೊತ್ತಿದ್ದಾರೆ ಎಲ್ಲಾ ಕಡೆ ದೂರ್ ಕೊಡ್ತಾರೆ ಬಂತಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ಇದು ನಾನು ನಿನ್ನ ದೂರ ಕೊಟ್ರವೆ ನೀವು ನಾನು ತಗೊಂಡೆ ಎಲ್ಲ ಆಗಿದೆ ಇನ್ಸ್ಟಾಗ್ರಾಮ್ ಕಳಿಸ್ಕೊಳ್ತೀನಿ ಇಲ್ಲ ನೀವು ಮ್ಯಾನ್ ಮಾಡಕ ಹೊರದ್ರು ತಪ್ಪಲ್ವಾ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪೋ ಮಂಜು ಒಂದು ಸಂಘಟನೆ ನಾವು ಮ್ಯಾನೇಜ್ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲ ಮ್ಯಾನೇಜ್ ಯಾರು ಮಾಡಿಲ್ಲ ನಾವು ಬಳಿಯೋದಕ್ಕೆ ಸಾರಿ ಕೇಳಿಸೋದು ಬಿಡ್ಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನು ফোর্স ಮಾಡಕ ಆಗಲ್ಲ ನಾನು ಏನ್ ಡ್ಯೂಟಿಗೆ ನಾನು ಮಾಡ್ಬಹುದು ನಾವು

நான் வருக்கிறேன் வருக்கிறேன்